NEWS ಬಗ್ಗೆ ನಿಮ್ಗೆ ಎಷ್ಟು ಗೊತ್ತು? NEWS ಅಂದರೆ ಏನು? NEWS ಅಂದರೆ ಅರ್ಥ ಏನು? ನಮಗೆ ಅವಶ್ಯಕತೆ ಇದೆಯಾ NEWS? NEWS ನಮ್ಗೆ ಯಾಕೆ ಬೇಕು? NEWS ನಮ್ಗೆ ಯಾವ್ಯಾವ ರೀತಿ ತಲುಪುತ್ತೆ? ಎಲ್ಲರಿಗೂ ಗೊತ್ತಿರೋ ಥರ NEWS ಅಂದರೆ ವಾರ್ತೆ, ಸುದ್ದಿ, ಇಷ್ಟೇ ಗೊತ್ತಿರೋದು. NEWS ಅಂದರೆ ಏನು ಅಂತ ಅದ್ರ ಒಳ ಅರ್ಥ ಯಾರಿಗಾದ್ರೂ ಗೊತ್ತಿದೆಯಾ? ಇಲ್ಲಿದೆ ನೋಡಿ. NEWS ಇಂಗ್ಲೀಷ್ನ ಒಂದು ಶಬ್ದ ಆದರೂ ಒಂದೊಂದು ಅಕ್ಷರಕ್ಕೂ ಒಂದೊಂದು ಅರ್ಥ ಇದೆ. ನೋಡೋಣ ಅದೇನು ಅಂತ. N ಅಂದರೆ ನಾರ್ತ್, E ಅಂದರೆ ಈಸ್ಟ್, W ಅಂದರೆ ವೆಸ್ಟ್, S ಅಂದರೆ ಸೌತ್. ಅಂದರೆ ಏನು ಡೈರೆಕ್ಷನ್ ಹೇಳ್ತಾ ಇದ್ದಾರೆ ಅಂದ್ಕೊಂಡ್ರಾ? ಇಲ್ಲ, ನಾಲ್ಕು ದಿಕ್ಕುಗಳು. ಈ ನಾಲ್ಕು ದಿಕ್ಕುಗಳ ಕೇಂದ್ರ ಬಿಂದುನೇ ಮಾಧ್ಯಮ ಅಂದರೆ ಮೀಡಿಯಾ. ನಾಲ್ಕು ದಿಕ್ಕುಗಳಲ್ಲಿ ಏನೇ ವಿಷಯ ಸಂಭವಿಸಿದ್ರೂ ವಿಚಾರ ಮಾಡಿ ಅದನ್ನು ಜನಗಳಿಗೆ ತಲುಪಿಸುವಂತಹ ಈ ಕ್ರಿಯೆನೇ ಸುದ್ದಿ ಅಂತ ಕರೀತಾರೆ. ದಿನನಿತ್ಯದ NEWS ಎಲ್ಲರಿಗೂ ಅವಶ್ಯಕ. ಯಾಕೆಂದರೆ ನಾವು ಸಹ ಈ ಸಮಾಜದ ನಡುವೆಯೇ ಬದುಕುತ್ತಿರುವುದು. ಈ ಸಮಾಜದಲ್ಲಿ ಆಗು ಹೋಗುಗಳ ಬಗ್ಗೆ ಎಲ್ಲವೂ ನಮಗೆ ತಿಳಿಯಬೇಕು. ಆಗ ಮಾತ್ರ ನಾವು ಎಲ್ಲರಂತೆ ಬದುಕಲು ಸಾಧ್ಯ. ಹಾಗೆ ಸ್ನೇಹಿತರೆ, ಈ ಸುದ್ದಿನ ನೀಡೋರು ಯಾರು ಅಂತೀರಾ? ಇಂಟರ್ನ್ಯಾಷನಲ್ ಮೀಡಿಯಾ ಇರ್ಬೋದು, ನ್ಯಾಷನಲ್ ಮೀಡಿಯಾ ಇರ್ಬೋದು, ಅಥವಾ ಸೋಷಿಯಲ್ ಮೀಡಿಯಾ ಇರ್ಬೋದು. ಇಲ್ಲೆಲ್ಲದ್ರ ಮುಖಾಂತರ ನಮಗೆ ಈ ವಿಷಯಗಳು ತಲುಪ್ತವೆ. ಎಲ್ಲ ಪ್ರಶ್ನೆಗಳಿಗೂ ಉತ್ತರ ಸಿಕ್ತಲ್ವಾ? ಇನ್ನು ಅವರೆಕಾಳು ಅಥವಾ ಅವರೆಕಾಯಿಯನ್ನು ಹೆಚ್ಚಾಗಿ ಚಳಿಗಾಲದಲ್ಲಿ ಬಳಸಲು ಕಾರಣ ಏನು? ರೈತರು ಅವರೆಕಾಳಿನ ಬೆಳೆಯನ್ನು ಈ ಸಂದರ್ಭದಲ್ಲೇ ಹೆಚ್ಚಾಗಿ ಯಾಕೆ ಬೆಳೀತಾರೆ? ಅವರೆಕಾಳಿನ ಸಿಪ್ಪೆ ಬಿಡಿಸಿ ಕಾಳನ್ನ ನೆನೆಸಿ ಇಸ್ಕಿದ ಬೇಳೆ ಮಾಡಿ ಆ ಕಾಳಿನ ತಿರುಳನ್ನು ರಸ್ತೆ ಮಧ್ಯದಲ್ಲಿ ಹಾಕ್ತಾರಲ್ಲ, ಯಾಕೆ? ಇದೆಲ್ಲ ಪ್ರಶ್ನೆಗೂ ಉತ್ತರ ಇಲ್ಲಿದೆ ನೋಡಿ. ರೈತರು ಈ ಅವರೆಕಾಯಿನ ಈ ಟೈಮಲ್ಲಿ ಏನಕ್ಕೆ ಬೆಳೀತಾರೆ ಅಂದರೆ, ಈ ಅವರೆಕಾಯಿ ಬೆಳೆಗೆ ನೀರಿನ ಅವಶ್ಯಕತೆ ಜಾಸ್ತಿ ಇರಲ್ಲ. ಈ ರಾಗಿ ಮತ್ತು ಭತ್ತ ಬೇರೆ ಬೇರೆ ಬೆಳೆಗಳಿಗೆ ಹೋಲಿಸ್ಕೊಂಡ್ರೆ ಅವರೆಕಾಯಿ ಬೆಳೆಗೆ ನೀರು ಕಡಿಮೆ ಇದ್ದರೂ ನಡೆಯುತ್ತೆ. ಇನ್ನು ಮಳೆಗಾಲ ಮುಗಿದು ಈ ಚಳಿಗಾಲ ಶುರುವಾಯ್ತಿದ್ದಂತೆ ಇಬ್ಬನಿಯ ತೇವಾಂಶಕ್ಕೂ ಸಹ ಕಾಳುಗಳು ದಪ್ಪ ಆಗ್ತವೆ. ಮತ್ತು ರೈತರಿಗೆ ಇದರಿಂದ ತುಂಬ ಉಪಯೋಗ ಇದೆ. ಚಳಿಗಾಲದ ನಂತರ ಬೇಸಿಗೆ ಶುರುವಾಗುತ್ತೆ, ಬೇಸಿಗೆ ಕಾಲದ ನಂತರ ಮಳೆಗಾಲ ಶುರುವಾಗುತ್ತೆ. ಆ ಸಮಯದಲ್ಲಿ ಇದನ್ನು ಹಾಕಿದ್ರೆ ತುಂಬ ಪ್ರಾಬ್ಲಮ್ ಆಗುತ್ತೆ. ಈಗ ಹಾಕಿದ್ರೆ ಇದು ಚಳಿಯಲ್ಲೇ ಚೆನ್ನಾಗಿ ಬರುತ್ತೆ ಕಾಯಿ. ಅದರಿಂದ ಅವರು ಈ ಕಾಳನ್ನ ಈ ಸಮಯದಲ್ಲಿ ಹಾಕ್ತಾರೆ. ಇನ್ನು ಈ ಕಾಳನ್ನ ಸಂಕ್ರಾಂತಿ ಹಬ್ಬದಲ್ಲಿ ಇದು ವರ್ಷದ ಮೊದಲನೇ ಬೆಳೆ ಅಂತೇಳಿ ಜನಗಳು ಇದನ್ನು ಸ್ವೀಕಾರ ಮಾಡ್ತಾರೆ. ತುಂಬ ಹಬ್ಬದ ಮೂಲಕ ಇದನ್ನು ಚೆನ್ನಾಗಿ ಗೆಣಸು, ಕಡಲೆಕಾಯಿ ಮತ್ತು ಅವರೆಕಾಯಿ ಎಲ್ಲ ಬೇಯಿಸೋದ್ರ ಮೂಲಕ ಚೆನ್ನಾಗಿ ಇದನ್ನು ಹಬ್ಬ ಮಾಡ್ಕೊಂಡು ತಿಂತಾರೆ. ಈ ಅವರೆಕಾಯಿನ ನೆನೆಸಿ ಆ ಕಾಳನ್ನ ಎಲ್ಲದನ್ನು ಇಸ್ಕಿ ಆಮೇಲೆ ಈ ಸಿಪ್ಪೆನ ನಡು ರಸ್ತೆಯಲ್ಲಿ ಹಾಕಿರ್ತಾರಲ್ಲ, ಏನಕ್ಕೆ ಅಂತ ಒಂದು ಕ್ವಶನ್ ಇದೆ. ಅದು ಏನಕ್ಕೆ ಅಂತೇಳಿ ತುಂಬ ಜನಕ್ಕೆ ಡೌಟ್ ಇದೆ. ನನಗೂ ಸಹ ಈ ಡೌಟ್ ಇತ್ತು. ಅದನ್ನ ಸುಮಾರು ಜನದ ಹತ್ರ ಕೇಳಿದ್ದೀನಿ. ಒಬ್ಬೊಬ್ಬರು ಒಂದೊಂದು ವಿಧವಾಗಿ ಆನ್ಸರ್ ಕೊಟ್ಟಿದ್ದಾರೆ. ಕೆಲವರು ಸಾಂಬಾರು ಟೇಸ್ಟ್ ಬರುತ್ತೆ ಅಂತಾರೆ, ಇನ್ನು ಕೆಲವರು ಬಂದು ಅದನ್ನು ತಿಂದರೆ ಗ್ಯಾಸ್ಟ್ರಿಕ್ ಆಗಲ್ಲ ಈ ಥರ ಮಾಡಿದ್ರೆ ಅಂತಾರೆ. ಆದರೆ ಇದು ಪಕ್ಕ ಆನ್ಸರ್ ಏನಕ್ಕೆ ಮ್ಯಾಚ್ ಆಗುತ್ತೆ ಅಂದರೆ, ಸ್ನೇಹಿತರೆ, ನಾವೆಲ್ಲರೂ ರಾಮಾಯಣ ಮಹಾಭಾರತ ನಡೆದಂಥ ಈ ಪುಣ್ಯಭೂಮಿಯಲ್ಲಿ ಜೀವನ ಮಾಡ್ತಾಯಿದ್ದೀವಿ. ಹಾಗೆ ಈ ಅವರೆಕಾಯಿ ಬಂದು ಪಾಂಡವರ ಸಂಕೇತ.
ಈ ಅವರೆಕಾಯಿನ ನಾವು ಈ ಥರ ಸಿಪ್ಪೆ ಸುಲಿದಾಗ 5 ಕಾಳು 6 ಕಾಳು ಈ ಥರ ಗುಂಪು ಗುಂಪಾಗಿ ಬರುತ್ತೆ. ಈ ಥರ 5-6 ಕಾಳು ಇರೋದ್ರಿಂದ ಇದನ್ನು ನಾವು ಪಾಂಡವರ ಗುಂಪು ಅಂತಲೇ ನಾವು ಅನ್ಕೋತೀವಿ. ಈ ಕಾಳನ್ನ ನೆನೆಸಿ ನೀರಲ್ಲಿ ಇದನ್ನ ಇಸ್ಕಿ ಆ ಬೇಳೆನ ಸಿಪ್ಪೆನ ರೋಡಲ್ಲಿ ಎಸೆಯೋದ್ರಿಂದ ಪಾಂಡವರು ಇನ್ನೂ ಇದ್ದಾರೆ ಅಂತೇಳಿ ಕೆಲವರು ಜನಕ್ಕೆ ಅರ್ಥೈಸುವ ರೂಪ ಅದು. ಇದು ನನಗೆ ಸುಮಾರು ಹಿರಿಯರು ಹೇಳಿರೋದು. ಕೆಲವರು ಅನ್ನ ಬೇಯಿಸುವಾಗ ಉಪ್ಪನ್ನ ಹಾಕ್ತಾರೆ, ಇದು ಸರಿಯೋ ತಪ್ಪೋ? ಹಬ್ಬದ ಸಂದರ್ಭದಲ್ಲಿ ಸಿಹಿ ತಿನಿಸುಗಳಿಗೆ ಉಪ್ಪು ಹಾಕಿದರೆ ಸರಿಯೇ? ಉಪ್ಪನ್ನು ಹೆಚ್ಚಾಗಿ ಯಾರು ಬಳಸಬಾರದು, ಯಾಕೆ ಅಂತ ಗೊತ್ತೇ? ಉಪ್ಪನ್ನು ಕಳ್ಳತನ ಮಾಡಬಾರದು ಏಕೆ? ಇನ್ನು ಉಪ್ಪಿನ ವಿಷಯ ಬಂದು ಸ್ನೇಹಿತರೆ, ಉಪ್ಪನ್ನ ನಾವು ಯಾವಾಗಲೂ ಪ್ಲಾಸ್ಟಿಕ್ ಡಬ್ಬಿಲಾಗಲಿ ಸ್ಟೀಲ್ ಡಬ್ಬಿಲಾಗಲಿ ಹಾಕಿಡಬಾರ್ದು. ಇದನ್ನು ನಾವು ಪಿಂಗಾಣಿ ಬಾಟ್ಲು ಆ ಥರದ್ರಲ್ಲಿ ಇಡಬೇಕು. ಹಾಗೆ ಅನ್ನ ಬೇಯಿಸುವಾಗ ಉಪ್ಪು ಹಾಕ್ತಾರೆ, ಇದು ಸರಿಯೋ ತಪ್ಪು ಅಂದರೆ ಸರಿ. ಅನ್ನ ಬೇಯಿಸುವಾಗ ಅನ್ನ ಅಂತಲ್ಲ, ಎಲ್ಲ ಐಟಮ್ಸ್ಗೂ ನಾವು ಉಪ್ಪು ಹಾಕಲೇಬೇಕು ಸ್ನೇಹಿತರೆ. ಮನುಷ್ಯ ಉಪ್ಪನ್ನ ತಿನ್ನಲೇಬೇಕು, ಹಾಗೆ ಉಪ್ಪು ಲಿಮಿಟಲ್ಲಿರಬೇಕು. ಎಲ್ಲ ನಾವು ಬಳಸುವಂಥ ಸಿಹಿ ಆಹಾರ ಇರ್ಬೋದು, ಯಾವುದೇ ಖಾದ್ಯಗಳಿರ್ಬೋದು, ಎಲ್ಲದಕ್ಕೂ ಒಂದು ಚಿಟಿಕೆಯಷ್ಟಾದರೂ ಉಪ್ಪು ಹಾಕಬೇಕು. ಸಮುದ್ರದಲ್ಲಿ ಎಲ್ಲ ಮುತ್ತು, ರತ್ನ, ಹವಳ, ವಜ್ರ ಎಲ್ಲವೂ ಸಮುದ್ರದಲ್ಲಿ ಸಿಕ್ತು. ಹಾಗೆ ಉಪ್ಪು ಸಹ ಸಮುದ್ರದಿಂದಲೇ ಸಿಗುತ್ತೆ. ಇದು ದೇವರು ಕೊಟ್ಟಿರೋ ಒಂದು ಕೊಡುಗೆ. ನಾವು ಇದನ್ನು ಲಿಮಿಟಲ್ಲೇ ತಗೋಬೇಕು. ಹಾಗಂತ ನಾವು ಸಿಕ್ಕಾಪಟ್ಟೆ ತಿಂದು ಉಪ್ಪು ತಿಂದವ್ರು ನೀರು ಕುಡಿಬೇಕು ಅಂತಾರಲ್ಲ, ಆ ಥರ ಮಾಡ್ಕೋಬಾರ್ದು. ಉಪ್ಪನ್ನ ನಾವು ಲಿಮಿಟಲ್ಲೇ ತಿನ್ನಬೇಕು. ನಾವು ಉಪ್ಪನ್ನ ನೋಡಿ ನಾವು ಬುದ್ಧಿ ಕಲಿಬೇಕು. ಉಪ್ಪನ್ನ ನಾವು ತುಂಬ ಯಥೇಚ್ಛವಾಗಿ ಬಳಸೋಕ್ಕೂ ಆಗಲ್ಲ, ಹಾಗೆ ಇಲ್ಲದೆ ಇರೋಕ್ಕೂ ಆಗಲ್ಲ. ಹಾಗೆ ಉಪ್ಪನ್ನ ಕಳ್ತನ ಮಾಡಬಾರ್ದು, ಏಕೆಂದರೆ ಅದು ಋಣಬಾಧೆ ಅಂತೆ. ಉಪ್ಪನ್ನ ಕಳ್ತನ ಮಾಡಿದ್ರೆ ಜನ್ಮ ಜನ್ಮಕ್ಕೂ ಅಂಟುಬಿಡುತ್ತೆ ಅದು ಋಣಬಾಧೆ. ಅದನ್ನ ನಾವು ತೀರ್ಸೋಕ್ಕೆ ಆಗಲ್ಲ ಸ್ನೇಹಿತರೆ. ಅದಕ್ಕೆ ಎಲ್ಲ ಅಂಗಡಿ ಮಾಲೀಕರು ಎಲ್ಲ ವಸ್ತುನೂ ಅಂಗಡಿ ಒಳಗಡೆ ಎತ್ತಿಟ್ಟು ಉಪ್ಪಿನ ಮೂಟೆಗಳು ಮಾತ್ರ ಹೊರಗಡೆ ಬಿಟ್ಟೋಗಿರ್ತಾರೆ. ಯಾಕೆಂದರೆ ಉಪ್ಪನ್ನ ಯಾರೂ ಕದಿಯಲ್ಲ. ಅವ್ರ ಹತ್ರ ಉಪ್ಪು ಕಳ್ತನ ಆಗಿದ್ರೆ ಅವ್ರಿಗೆ ಋಣ ಕಳೆದಿದೆ ಅಂತ ಅರ್ಥ. ಕದ್ರೆ ಅವ್ರಿಗೆ ಅವರೇ ಅನುಭವಿಸ್ತಾರೆ ಅನ್ನೋದು ಅವ್ರಿಗೆ ಚೆನ್ನಾಗಿ ಅರಿವಿಗೆ ಬಂದಿರುತ್ತೆ. ಹಾಗೆಯೇ ಸ್ನೇಹಿತರೆ, ಈ ಉಪ್ಪನ್ನ BP ಜಾಸ್ತಿ ಇರೋರು ಹಾಗೆ ಅಲರ್ಜಿ ಇರೋರು ತುಂಬ ಕಡಿಮೆನೇ ತಿನ್ನಬೇಕು. ಎಲ್ಲರ ಥರ ಸಮವಾಗಿ ತಿನ್ನೋಕೆ ಹೋಗಬಾರ್ದು ಉಪ್ಪನ್ನ. ಇನ್ನು ಉಪ್ಪಲ್ಲಿ ಕಲ್ಲುಪ್ಪು ತುಂಬ ಉತ್ತಮವಾದದ್ದು, ಪುಡಿ ಉಪ್ಪು ಒಳ್ಳೆಯದೇ, ಹಾಗೆ ಕೆಂಪು ಉಪ್ಪಂತೂ ತುಂಬಾ ಒಳ್ಳೆಯದು, ಸ್ವಲ್ಪ ಬೆಲೆ ಜಾಸ್ತಿ. ಸ್ನೇಹಿತರೆ, 2026 ಫೆಬ್ರವರಿ ತಿಂಗಳಲ್ಲಿ ತುಂಬಾ ವಿಶೇಷತೆ ಇದೆ. ಅದು ಏನಂದರೆ 4 ಭಾನುವಾರ, 4 ಸೋಮವಾರ, 4 ಮಂಗಳವಾರ, 4 ಬುಧವಾರ, 4 ಗುರುವಾರ, 4 ಶುಕ್ರವಾರ, 4 ಶನಿವಾರ. ಇದರಲ್ಲಿ ವಿಶೇಷ ಏನು ಅಂತೀರಾ? ಇದೇ ಥರ ಪ್ರತಿ ತಿಂಗಳು ಬರುತ್ತೆ ಅಂತ ನಿಮ್ಗನ್ಸಿದ್ರೆ ಹೌದು, ಈ ಥರ ಪ್ರತಿ ತಿಂಗಳು ಬರ್ಬೋದು. ಆದರೆ ಫೆಬ್ರವರಿ ತಿಂಗಳಲ್ಲಿ ಈ ಥರ ಸಮವಾಗಿ ಈಕ್ವಲ್ ಆಗಿ ಯಾವ ವರ್ಷವೂ ಬರೋಲ್ಲ. ಈ ಥರ ಬರೋದು 823 ವರ್ಷಕ್ಕೆ ಒಮ್ಮೆ ಅಂತೆ ಸ್ನೇಹಿತರೆ. ಇದು ತುಂಬ ಅತ್ಯದ್ಭುತ ಅಲ್ವಾ? ನಮ್ಮ ಲೈಫಲ್ಲಿ ಇದೇ ಫಸ್ಟ್ ಟೈಮ್, ಇದೇ ಲಾಸ್ಟ್ ಟೈಮ್ ನಾವು ಈ ಥರ ಕ್ಯಾಲೆಂಡರ್ನ ಈ ಥರ ನೋಡೋದು. ಅದರಲ್ಲೂ 2026ರಲ್ಲಿ ಫೆಬ್ರವರಿ ತಿಂಗಳಲ್ಲಿ ಹುಟ್ಟೋ ಮಕ್ಳಿಗಂತೂ ತುಂಬಾ ಫ್ಯಾನ್ಸಿ ನಂಬರ್ ಅನಿಸುತ್ತೆ ಈ ಥರ ಬರೋದು. ನನ್ನ ವಿಡಿಯೋ ಇಷ್ಟ ಆಗಿದ್ರೆ ಒಂದು ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. Thank you for watching friends.